ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ತರಗತಿಯಲ್ಲಿ, ಹಿಂದಿನ ವಿಡಿಯೋದಲ್ಲಿ ನಾವು ಇಲ್ಲಿ ಅಡಿಕೆ ಮರ ಮತ್ತು ತೆಂಗಿನ ಮರಗಳನ್ನು ನಾವು ಹಚ್ಚಬೇಕಾಗಿದ್ದರೆ ಎಲ್ಲ ಮರಗಳನ್ನು ನಾವು ಸೇರಿಸಿ ಹೇಳ್ತೀವಿ. ಅದಕ್ಕೋಸ್ಕರ ಇಲ್ಲಿ ಮೊತ್ತದ ಬೆಲೆ ಇದೆ. ಅದೇ ಥರ ಈ ಒಂದು ಸಮಸ್ಯೆಯಲ್ಲಿ ಇದ್ದ ಪಕ್ಷಿಗಳಲ್ಲಿ ಹಾರಿ ಹೋಗುತ್ತವೆ, ಅದಕ್ಕೋಸ್ಕರ ಇಲ್ಲಿ ವ್ಯವಕಲನ. ಇಲ್ಲಿ ಎರಡು ಬಿಂದುಗಳಿವೆ, ಅದಕ್ಕೋಸ್ಕರ ಇಲ್ಲಿ ಗುಣ್ಯ, ಗುಣಕ, ಗುಣಲಬ್ಧ. 2 3 ಎಲ್ಲ ಸೇರಿಸಿದ್ರೆ ಇಲ್ಲಿ 2 ಮೂರಲೆ 6. ಅದೇ ಥರ ಇಲ್ಲಿ 5, ಇಲ್ಲಿ 3 3 ಸಾಲುಗಳಿವೆ, 5 ಮೂರಲೆ 15. ನಮ್ಮ ತೀರ್ಮಾನ 2ರ 3 ಗುಂಪುಗಳಿವೆ, 5ರ 3 ಗುಂಪುಗಳಿವೆ. ಅದಾದ ನಂತರ ಈ ಒಂದು ಸನ್ನಿವೇಶದಲ್ಲಿ ಹುಡುಗರಿಗೆ ಕೊಡಲಾಗಿರುವ ಅಗತ್ಯವಾಗಿರುವ ಚಾಕ್ಲೇಟ್ 5 ಗುಣಿಲೆ 4 20. ಇಲ್ಲಿ ಸುಮಾ ಪ್ಯಾಕ್ ಮಾಡಲು ಬಳಕೆ ಮಾಡಿದ ಚಾಕ್ಲೇಟ್ಗಳ ಒಟ್ಟು ಸಂಖ್ಯೆ 50. ನಾವಿಲ್ಲಿ ಸಮಸ್ಯೆಯನ್ನು ಬಿಡಿಸಿದಾಗ ಇಲ್ಲಿ ಬೆಲೆ 50. ನೆಕ್ಸ್ಟ್ ಮುಂದೆ ಚಾಕ್ಲೇಟ್ಗಳನ್ನು 3 ಸ್ನೇಹಿತರು ಸಮಭಾಗವಾಗಿ ಹಂಚಿಕೊಳ್ಳಲು ಹೇಗೆ ಸಾಧ್ಯ? ಇರ್ತಕ್ಕಂಥ ಚಾಕ್ಲೇಟ್ಗಳಲ್ಲಿ 3 ಜನರನ್ನು ತಗೊಂಡಿದಾಗ ಇಲ್ಲಿ ಮೊದಲನೇ ಚಾಕ್ಲೇಟು, ಎರಡನೇ ಚಾಕ್ಲೇಟು, 3, 4. ಅಂದರೆ ಇಲ್ಲಿ ಹೇಳೋದು ಒಂದು ಮಾತಿನ ತಾತ್ಪರ್ಯ ಅಂದರೆ ಸಮಭಾಗಗಳಲ್ಲಿ ಅಥವಾ ಸಮಗುಂಪುಗಳಲ್ಲಿ ವಿಭಜಿಸುವುದೇ ಭಾಗಾಕಾರ. ಸೊ ಈ ಒಂದು ನಾವು ವಾಕ್ಯದ ಅರ್ಥವನ್ನು ಅರ್ಥ ಮಾಡ್ಕೊಂಡಿದ್ರೆ ಇಲ್ಲಿ ಭಾಗಾಕಾರ ಅಂದರೆ ಸಮಭಾಗಗಳಲ್ಲಿ ಮತ್ತು ಸಮಗುಂಪುಗಳಲ್ಲಿ ವಿಭಜನೆ ಮಾಡಿದರೆ ಅದು ನಾವು ಭಾಗಾಕಾರ ಅಂತ ಅನ್ಕೋಬೇಕು. ಇಲ್ಲಿ ಮೇಲಿನ ವಿವರಣೆಯನ್ನು ಅರ್ಥ ಮಾಡಿಕೊಂಡು ಈ ಕೆಳಗಿನ ಸಮಸ್ಯೆಯನ್ನು ಬಿಡಿಸಿದಾಗ ಶೀಲಾಳ ಬಳಿ 15 ಗುಲಾಬಿ ಹೂವುಗಳಿವೆ, ಅದಕ್ಕೋಸ್ಕರ ಇಲ್ಲಿ 15 ಇದೆ. ಆನಂತರ ಇಲ್ಲಿ 3 ಗುಲಾಬಿ ಹೂವುಗಳಿವೆ. ಆ 3 ಗುಲಾಬಿ ಹೂಗಳನ್ನು ನಾವು ಭಾಗಿಸಿದಾಗ, ಯಾಕಂದರೆ ಸಮಭಾಗಗಳಲ್ಲಿ ಸಮಗುಂಪುಗಳಾಗಿ ವಿಭಜಿಸೋದನ್ನು ಭಾಗಾಕಾರ ಅಂತೀವಿ. ಅದಕ್ಕೋಸ್ಕರ 15 ಗುಲಾಬಿಗಳನ್ನು 3 ಗುಲಾಬಿಗಳಾಗಿ ವಿಭಜನೆ ಮಾಡಿದಾಗ ನಮಗೆ ಬರ್ತಕ್ಕಂಥ 5 ಗುಲಾಬಿಗಳು. ಅದಕ್ಕೋಸ್ಕರ ಇಲ್ಲಿ ಹೂದಾನಿಗಳ ಸಂಖ್ಯೆ 5. ಧನ್ಯವಾದ.